ಗಿಲ್ಲಿ ಮತ್ತೆ ಕಾವ್ಯ ಅವರಿಬ್ಬರದು ಒಂದು ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಿ?
ಸರ್ ಅದು ಲವ್ ಸ್ಟೋರಿ ನಮ್ ನಮಗೂ ಲವ್.
ಜಗಳ ಆಡ್ಬೇಕು ಅಂತಲ್ಲ, ಅವಳು ಜಗಳ ಆಡಕ್ಕೆ ಅಂತಾನೆ ಆಲ್ರೆಡಿ ಅವಳಲ್ಲೇ ಪ್ಲಾನ್ ಮಾಡ್ಕೊಂಡೇ ಇರ್ತಾಳೆ. ಅದು ಸ್ವಲ್ಪ ಸಿಕ್ಕಿದ್ರೆ ಸಾಕು, ಅವಳು ಸ್ಟ್ಯಾಂಡ್ ತಗೊಳಕ್ಕೋಸ್ಕರ ಓಡಾಡ್ತಾನೆ ಇರ್ತಾಳೆ.
ಹ್ಮ್ ಹ್ಮ್ ಗಿಲ್ಲಿದೊಂದು ಲವ್ ಸ್ಟೋರಿ ನಡೀತೈತೆ ಒಳಗಡೆ.
ನಡೀತಾ ಇದೆ ಇವ್ರದ್ದು ಕಾವ್ಯಂದು ಗಿಲ್ಲಿದು ಮುಂದರಿ.
ಹಾ ಹಾ
ಸರ್ ಹೇಳಿ, ಇವಾಗ ಬಿಗ್ ಬಾಸ್ ಸೀಸನ್ ಟ್ವೆಲ್ ನಡೀತಾ ಇದೆ, ನೀವು ನೋಡೋ ಪ್ರಕಾರ ಯಾವ ರೀತಿ ಇದೆ?
ಹೌದು ಸರ್, ತುಂಬಾ ಚೆನ್ನಾಗ್ ಬರ್ತಾ ಇದೆ ಗಿಲ್ಲಿ ಬಂದ್ಮೇಲೆ. ಗಿಲ್ಲಿಯಿಂದಾನೇ ಬಿಗ್ ಬಾಸ್ ನೋಡಕ್ಕೆ ಒಂದ್ ಸ್ವಲ್ಪ ಚೆನ್ನಾಗಿದೆ ನಮಗೆ.
ಹಾ, ಅವ್ರ ಆಟ ಯಾವ ರೀತಿ ಇದೆ ಒಳಗಡೆ?
ಸರ್ ಒಳಗಡೆ ಕಚ್ಚಾಟ ಏನೇ ಇರ್ಬೋದು, ಬಟ್ ನಮಗೆ ಗಿಲ್ಲಿ ಮತ್ತೆ ಮಲ್ಲಮ್ಮ ಗೆಲ್ಬೇಕು ಸರ್.
ಯಾಕೆ ಮಲ್ಲಮ್ಮ ಯಾಕೆ?
ಸರ್ ಮಲ್ಲಮ್ಮ ಪಾಪ ಅವರು ವಯಸ್ಸಾದ ನಂತರ ಅವರು ಏನಿರೋ ಗೆಲ್ಲಿ ಸರ್.
ಮತ್ ಗಿಲ್ಲಿ ಆಟ ಯಾವ ರೀತಿ ಇದೆ ಒಳಗಡೆ? ಒಳಗಡೆ ನೋಡಿದ್ರಲ್ಲ ಅವ್ರ ಗಲಾಟೆ.
ಗಿಲ್ಲಿ ಆಟ ತಕ್ಕಂತೆ ಅವ್ರು ಆಟ ಆಡ್ತಾರೆ ಸರ್. ಅವ್ರಿಗೆ ಯಾವ ತರ ಮನ್ಸಲ್ಲಿ ಏನಿದೆಯೋ ಅದನ್ನ ಹೊರಗಡೆ ಹಾಕ್ತಾರೆ, ಬೇರೆಯವ್ರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಸರ್.
ಒಬ್ರು ಮೇಡಮ್ ಇದ್ದಾರೆ ಒಳಗಡೆ, ರಕ್ಷಿತಾ,
ಆ ರಕ್ಷಿತಾ ಗೌಡ ತುಂಬಾ ಓವರ್ ಆಯ್ತು ಸರ್ ಅವ್ರದ್ದು. ಹೊರಗಡೆ ಬಂದ್ರೆ ಚೆನ್ನಾಗಿರುತ್ತೆ ಅವ್ರು.
Ashwini Ashwini gowda.
Ashwini gowda.
ಆ Ashwini gowda ಹೊರಗಡೆ ಬಂದ್ರೆ ಚೆನ್ನಾಗಿರುತ್ತೆ ಸರ್ ನಮಗೆ.
ಹ್ಮ್
ಯಾಕಂದ್ರೆ ತುಂಬಾ ಎಲ್ಲರಿಗೂ ಒಂಥರ ಎಡಿಟ್ ಆದಂಗ್ ಮಾತಾಡ್ತಾರೆ, ಹಂಗಾಗಿ ಹೊರಗಡೆ ಬರೋದು ಒಳ್ಳೇದು ಸರ್ ಅವ್ರು.
ಹ್ಮ್ Ashwini gowda ಆಕ್ಚುಲಿ ಅವರು ಟಾರ್ಗೆಟ್ ಮಾಡ್ತಕ್ಕಂಥದ್ದೇ ಗಿಲ್ಲಿನ.
ಹೌದು ಸರ್.
ಹಾ, ಏನ್ ಅನ್ಸುತ್ತೆ ನಿಮ್ಗೆ ನೋಡಿದಾಗ? ಒಂದು ಅವಳು ಆ ಅಮ್ಮ ಜಗಳ ಆಡೋದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ?
ಸರ್ ಎಮ್ಮ ಗಲಾಟೆ ನೋಡಿದ್ರೆ ನಾವೇ ಹೋಗಿ ಹೊರಗಡೆ ಹಾಕ್ಬಿಡೋಣ ಎಳ್ದ್ಬಿಟ್ಟು ಅನ್ಸುತ್ತೆ ಸರ್.
ಓಕೆ, ನೀವು ಒಂದ್ ವೇಳೆ ಬಿಗ್ ಬಾಸ್ ಅಲ್ಲಿ ಇದ್ರ ಆ ಒಂದು ಈ ಒಂದು ಸೀಸನ್ ಒಳಗಡೆ ಇದ್ದಿದ್ರೆ ನೀವ್ ಏನ್ ಹೇಳ್ತಿದ್ರಿ, ಏನ್ ಮಾಡ್ತಿದ್ರಿ ಅವ್ರಿಗೆ?
ಸರ್ ಅಷ್ಟು ಒಳಗಡೆ ಹೋಗೋಷ್ಟು ನಮಗೆ ಏನು ಬರಲ್ಲ.
ಅಲ್ಲ, ಹಾ, ಒಂದ್ ವೇಳೆ ಹೋಗಿದ್ರೆ
ಒಂದ್ ವೇಳೆ ಹೋಗಿ ಹೋಗಿದ್ರೆ ನಾವು ಬಿಗ್ ಬಾಸ್ ಗಳಲ್ಲಿ ಅವ್ರನ್ನ ಹೊರಗಡೆ ಕಳಿಸ್ತಾ ಇದ್ವಿ ನಾವು.
ಹಾ ಏನ್ ಆ ರೀತಿ ಜಗಳ ಮಾಡುವಾಗ ಏನ್ ಹೇಳ್ತಿದ್ರಿ ನೀವು?
ಸರ್ ಹೊರ ಜಗಳ ಆಡ್ಲಿ ಇಲ್ಲ ಅಂತಲ್ಲ, ಅದು ಮನ್ಸಲ್ಲಿ ಇರೋದನ್ನ ಹೊರಗಡೆ ಹಾಕೋದು ಬಿಗ್ ಬಾಸ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅತಿ ಓವರ್ ಆಗ್ಬಾರ್ದು ಸರ್ ಯಾವ್ದೇ ಆದ್ರು.
ಹ್ಮ್ ಹ್ಮ್ ಓಕೆ ಅಣ್ಣ, ಇನ್ನು ಆ, ನೀವು ಗಿಲ್ಲಿ ಅವ್ರು ಇಷ್ಟ ಅಂತ ಹೇಳಿದ್ರಿ, ಗಿಲ್ಲಿ ಮತ್ತೆ ಕಾವ್ಯ ಅವರಿಬ್ಬರದು ಒಂದು ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಿ?
ಸರ್ ಅದು ಲವ್ ಸ್ಟೋರಿ ನಮ್ ನಮಗೂ ಲವ್ ಸ್ಟೋರಿ ಇಷ್ಟ ಇಲ್ಲ, ಬಟ್ ಅವ್ರು ಮಾಡ್ತಾ ಇದಾರೆ, ಮಾಡ್ಲಿ ಸರ್ ಲವ್ ನ. ಆಲ್ the best sir ಅವ್ರಿಬ್ರಿಗೂ.
ಓಕೆ ಅಣ್ಣ. ಆ, ಇನ್ನು ಅಣ್ಣ, ಇನ್ನು ಇನ್ನೊಬ್ಳು ಮಂಗಳೂರವಳು ಹುಡುಗಿ ಬಂದಿದ್ದಾಳೆ, ರಕ್ಷಿತಾ Rakshita shetty ಅನ್ಬಿಟ್ಟು.
Rakshita shetty ಹಾ ಸರ್ ಭಾಷೆ ನಮ್ಗೆ ಗೊತ್ತಾಗಲ್ಲ ಸರ್ ನಿಜಾಗ್ಲು.
ಹ್ಮ್ ಹಾ ಹಾ ಏನ್ ಅನ್ಸುತ್ತೆ ಅವ್ರ ಬಗ್ಗೆ? ಹ್ಮ್
ಅದೇನಕ್ಕೆ ಸೆಲೆಕ್ಟ್ ಮಾಡಿದಾರೋ ಗೊತ್ತಿಲ್ಲ ಅವ್ರನ್ನ.
ಹ್ಮ್ ಹ್ಮ್
ಒಟ್ಟು ಸುದೀಪ್ ಅವರು ನಡ್ಸ್ಕೊಂಡ್ ಹೋಗ್ತಾ ಇದಾರೆ, ಅದೊಂದ್ ಕಾಮಿಡಿ ತರ ಆಗ್ಬಿಡತ್ತೆ ನಮಗೆ.
ಹ್ಮ್ ಅಲ್ಲ, ಆಕೆ ಡ್ರಾಮಾ ಮಾಡ್ತಾ ಇದ್ದಾಳೆ ಕನ್ನಡದಲ್ಲಿ ಮಾತಾಡೋದು ಅಂತಂದ್ರೆ ಸುದೀಪ್ ಅವ್ರ ಮುಂದೆ ಕನ್ನಡನ ಸರಿಯಾಗಿ ಮಾತಾಡಲ್ಲ, ಬೇರೆಯವ್ರ ಜೊತೆ ಚೆನ್ನಾಗಿ ಮಾತಾಡ್ತಾಳೆ ಅಂತ ಒಳಗಡೆ ಇರೋಳೆ ಒಬ್ಳು ದನಿ ಎತ್ತಿದ್ಲು.
ಅದು ನಾಟಕ ಸರ್ ಅದು.
ಹಾ, ಚೆನ್ನಾಗ್ ಮಾತಾಡ್ತಾಳ ಅವಳು.
ಹಾ ಚೆನ್ನಾಗ್ ಮಾತಾಡ್ತಾರೆ, ಚೆನ್ನಾಗ್ ಮಾತಾಡ್ತಾರೆ.
ಹಾ ಹಾ
ಸುಮ್ಮನೆ ಅದು ಕೇರಳ ಅಲ್ವಾ ಅವ್ರದ್ದು, ಕೇರಳದಿಂದ ಅವ್ರು ಈ ತರ ಮಾತಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ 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 ಓಕೆ, ಇನ್ನು ಚಂದ್ರಪ್ರಭಾ ಅಂತ ಇದಾರೆ, ಕಾಮಿಡಿ ಮಾಡ್ತಾ ಇದ್ರು ಅವರು, ಅವ್ರ ಬಗ್ಗೆ ಏನ್ ಅನ್ಸುತ್ತಣ್ಣ?
ಅವ್ರು ಪರವಾಗಿಲ್ಲ ಸರ್, ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದಾರೆ, ನೋಡಕ್ ಖುಷಿ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಇನ್ನು ಇನ್ನೊಬ್ರು ಮಾಳು ನಿಪ್ಪನಾಳ ಅಂದ್ಬಿಟ್ಟು ಸಾಂಗ್ ಆಡಿದ್ರು, ನಾ ಡ್ರೈವರ್ ಹಾಡ್ ಆಡಿದ್ರು.
ಹಾ, ಅವರು ಓಕೆ ಸರ್, ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್
ಹಾ, ಸೂಪರ್ ಆಗಿ ಆಡ್ತಾರೆ ಅವರು ಹಾಡು ಹಾಡುನ.
ಓಕೆ, ಇನ್ನು ಕಾವ್ಯ ಬಗ್ಗೆ ಏನ್ ಅನ್ಸುತ್ತಣ್ಣ? ಅದೇ ಗಿಲ್ಲಿ ಜೊತೆಲಿ ಇರ್ತಾಳಲ್ಲ. ಹ್ಮ್
ಅದೆಲ್ಲ ಗೊತ್ತಿಲ್ಲ ಸರ್, ಅವ್ರ ಮನ್ಸಲ್ಲಿ ಏನೇನಿದೆ ಅಂತ.
ಹಾ.
ಬಟ್ ಇಬ್ರು ಜೋಡಿ ಆದ್ರೆ ಚೆನ್ನಾಗಿರುತ್ತೆ. ಆಲ್ the best sir ಅವ್ರಿಬ್ರಿಗೆ.
ಓಕೆ, ಈ ಸಾರಿ ಯಾರು ಗೆಲ್ಬೇಕು ಅಂತೀರಣ್ಣ ನೀವು?
ಸರ್ ನಮಗೆ
ಹ್ಮ್
ಅದೇ ಸರ್, ಇವರು ಗಿಲ್ಲಿನೇ ಪರವಾಗಿಲ್ಲ ಸರ್, ಗಿಲ್ಲಿನೇ ಗೆಲ್ಲಿ.
ಹ್ಮ್ ಗಿಲ್ಲಿನೇ ಪರವಾಗಿಲ್ಲ ಅಂತ ನೀವ್ ಹೇಳ್ತಾ ಇದೀರಿ, ಆದ್ರೆ ಒಳಗಡೆ ಇರ್ತಕ್ಕಂಥವ್ರು ಅವನೇನು ಬರೀ ಸಿಲ್ ಸಿಲ್ಲಿ ಆಗಿರ್ತಾನೆ.
ಅಲ್ಲ, ಸಿಲ್ಸಿಲಿ ಆಗಿರ್ತಾನೆ ಕರೆಕ್ಟ್ ಸರ್.
ಹ್ಮ್
ಬಿಗ್ ಬಾಸ್ ನೋಡಕ್ಕೆ ಅದೊಂದು ಅವನೇ ಮೇನ್ ಕಾರಣ ಆಗಿದ್ದಾನೆ ಸರ್. ಈಗ ಈ ಸೀಸನ್ ಅಲ್ಲಿ ಅವನೇ ಮೇನ್ ಕಾರಣ ಆಗಿದ್ದಾನೆ.
ಹ್ಮ್ ಹ್ಮ್ ಯಾಕೆ?
ಹಂಗಾಗಿ ಅವನು ಕಾಮಿಡಿನೂ ಮಾಡ್ತಾನೆ, ಫಸ್ಟ್ ಸೀರಿಯಸ್ ಇರ್ತಾನೆ.
ಹ್ಮ್
ಚೆನ್ನಾಗಿದೆ ಸರ್ ಅವನದು ಆಟ.
ಹ್ಮ್
ಸರ್, ಇವಾಗ ಈಗ Bigboss season twelve start ಆಗಿದೆ, ಯಾವ ರೀತಿ ಇದೆ ನಿಮ್ ಪ್ರಕಾರ?
ಹೌದು. ನಮ್ ಪ್ರಕಾರ ಗಿಲ್ಲಿ ಗೆಲ್ಬೇಕು.
ಹಾ.
ಅವನ್ ಟ್ಯಾಲೆಂಟು, ರೈತರ ಮಗ, ಅದರಿಂದ ಬಂದ ಅವ್ನ್ ಗೆಲ್ಬೇಕು ಅಂತ ನಮ್ಮ ಆಸೆ.
ಹಾ. ಹಾ. ಗಿಲ್ಲಿನೇ ಯಾಕೆ ಗೆಲ್ಬೇಕು ಸರ್? ಬೇರೆ ಇದಾರೆ, ಇನ್ನು ತುಂಬಾ ಜನ ಇದಾರೆ ಒಳಗಡೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದಾರೆ.
ಇವನ್ ತರ ಯಾರು ಕೊಡ್ತಾ ಇಲ್ವಲ್ಲ.
ಹಾ.
ಹಾ, ಇವನೇ ಚೆನ್ನಾಗ್ ಕೊಡ್ತಾ ಇರೋದು.
ಹ್ಮ್.
ಹಾ,
cockroach sudhi ಇದಾರೆ, ತುಂಬಾ ಸಿನಿಮಾಗಳು ಮಾಡಿದ್ದಾರೆ.
ಇರ್ಲಿ, ಇವನ್ ಹಳ್ಳಿ ರೈತನ ಮಗ ಬಂದು ಟ್ಯಾಲೆಂಟ್ ಆಗಿ ಇದ್ ಮಾ ಮುಂದರಿತಾವನೆ, ಮುಂದರಿಬೇಕು, ಇನ್ನೂ ಗೆಲ್ಬೇಕು.
ಹಾ. ಈಗ ಮಂಗ್ಳೂರ್ ಮಂಗಳೂರು ಸೈಡ್ ಇಂದ ಒಬ್ರು ರಕ್ಷಿತಾ ಅಂತ ಇದಾರೆ, ಅವ್ರ ಆಟ ನೋಡಿದಾರೆ ಒಳಗಡೆ?
ಆ, ನೋಡಿ ಆ ಹುಡುಗಿ ಆಟವ, ಆ ಹುಡುಗಿನೂ ಆಗ್ಬೇಕು. ಅದು ಮೇನ್ ಇರೋದು ಗಿಲ್ಲಿ.
ಹಾ.
ಹಾ, ಗಿಲ್ಲಿ
ಇವಾಗ ಮತ್ತೆ Ashwini gowda ಅಂತ ಒಬ್ರು ಇದಾರೆ, ಗೊತ್ತಾ ಅವರು?
ಯಾವ ಬುಟ್ಟಾಕಿ ಸರ್.
ಯಾಕೆ?
ಹಾ, ಅವ್ರದ್ದು ಬೇರೆನೆ ರೂಟು, ಇವ್ರದ್ದು ಬೇರೆನೆ ರೂಟು.
ಹಾ. ಅಲ್ಲ, ಯಾವ ತರ ಯಾವ ತರ ಅಂತ ಸರ್?
ಅದು ತ- ತಾಳ್ಮೆ ಇರ್ಬೇಕು.
ಹ್ಮ್.
ಯಾವ ಜನ ಏನ್ ಮಾತಾಡ್ಬೇಕು ಆ ರೀತಿಲಿ ಮಾತಾಡ್ಬೇಕು.
ಹಾ.
ಬೇರೆ ಬೇರೆ ರೀತಿಲಿ ಮಾತಾ ಮಾತಾಡೋದ ಹಂಗಲ್ಲ.
ಹಾಗೆ ಸರ್, ಉತ್ತರ ಕರ್ನಾಟಕದಿಂದ ಇಬ್ರು ಬಂದಿದ್ದಾರೆ, ಒಬ್ರು ಮಾಳು ನಿಪನಾಳ್ ಅಂತ ಹೇಳಿ, ಅವರು ಸಿಂಗರ್.
ಹಾ ಹಾ
ಯಾವ ರೀತಿ ಇದಾರೆ ಮನೇಲಿ ನೋಡಿದೀರಾ ಅವ್ರನ್ನ?
ನೋಡಿದಾರೆ ಅವ್ರು ಇನ್ನೂ ಇದಾಗ್ಬೇಕು. ಅವ್ರು ಒಂದ್ ಮೂಲೆಯಲ್ಲಿ ಕುಂತ್ಬಿಟ್ಟಿದ್ದಾರೆ.
ಹಾ.
ಹಾ, ಮುಂದಕ್ಕೆ ಬರ್ಬೇಕು ಅವ್ರು ಇನ್ನವ.
ಹಾ.
ಹಾ,
ಮತ್ತೆ ಅಜ್ಜಿ ಒಬ್ರು ಇದಾರೆ,
ಮಲ್ಲಮ್ಮ. ಹಾ, ಅವ್ರ ಆಟನೂ ಚೆನ್ನಾಗಿದೆ.
ಅವ್ರ ಆಟ?
ಇನ್ನ ಅವರು ಇದಾಗ್ಬೇಕು ಒಂಚೂರು, ವಯಸ್ಸಾಗಿದೆ, ಏನೋ ಬಂದಿದ್ದಾರೆ, ಆಟ ನೋಡ್ತವೆ.
ಹಾ. ಮತ್ತೆ ರಘು ಅಂತ ಒಬ್ರು ಬಂದಿದ್ದಾರೆ, ಬಾಡಿ ಬಿಲ್ಡರ್.
ಗೊತ್ತು ನೋಡಿ,
ಹಾ.
ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ಚೆನ್ನಾಗ್ ಆಟ ಆಡ್ತಾರೆ. ಆಡಿದ್ರು ನಮ್ಮಿದು ಗಿಲ್ಲಿ ಗೆಲ್ಬೇಕು.
ಹ್ಮ್
ಗಿಲ್ಲಿದೆ ನಮ್ದು ಮೇನು.
ಇವಾಗ ಇವರು ಯಾರೋ ಈ ರಘು ಅವರು ಗಿಲ್ಲಿ ಅವರು ಒಂದ್ ಗುಂಪು, ಇನ್ನೊಂದ್ ಕಡೆ Ashwini gowda ಇವ್ರು ಒಂದ್ ಗುಂಪು, ರಾಶಿಕಾ Ashwini gowda ಇವರೆಲ್ಲ ಒಂದ್ ಗುಂಪು.
ಹಾ. ಹಾ, ಹೌ- ಹೌದು.
ಆ ಏನ್ ಅನ್ಸುತ್ತೆ ಅವ್ರನ್ನೆಲ್ಲ ನೋಡಿದಾಗ ನಿಮ್ಗೆ?
ಗುಂಪು ಅದು ಗು- ಗುಂಪು ಇದ ಮಾಡಿದ್ರ ಆಗಲ್ಲ.
ಹ್ಮ್ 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 ಹಾ
ಮೇನ್ ಅದು. ಈಗ ಗುಂಪು ಮಾಡ್ಕೋತಾರೆ, ಈಗ ಕೊನೆಗೆ ಗೆಲ್ಬೇಕಾದ್ರೆ ಒಬ್ನೇ ಗೆಲ್ಬೇಕು, ಗುಂಪು ಗೆಲ್ಲಕ್ಕಾಗಲ್ಲ.
ಹ್ಮ್ ಸತ್ಯ. ಹ್ಮ್
ಹ ಅದು ಟ್ಯಾಲೆಂಟ್ ಇರೋದು ಗಿಲ್ಲಿಗೆ.
ಹ್ಮ್ ಈಗ ಗಿಲ್ಲಿ ಅಂತ ಅಂದ್ರೆ ಆ, ಗಿಲ್ಲಿದೊಂದ್ ಲವ್ ಸ್ಟೋರಿ ನಡೀತೈತೆ ಒಳಗಡೆ.
ಹಾ ನಡೀತಾ ಇದೆ ಇವ್ರದ್ದು ಕಾವ್ಯಂದು ಗಿಲ್ಲಿದು ಮುಂದರಿಬೇಕು ಅದು.
ಹಾ ಹಾ ಹಾ
ಹಾ ಮುಂದರಿಬೇಕು. ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಮ್
ಅವರಿಬ್ರು ಒಪ್ಪಿಗೆ ಆದ್ರೆ ಇನ್ನೂ ಫೈನ್.
ಹ್ಮ್ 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 ಹ್ಮ್
ಸೀಸನ್ ಟ್ವೆಲ್ ಯಾವ ರೀತಿ ಇದೆ ಅಮ್ಮ ಇವಾಗ?
ಚೆನ್ನಾಗಿ ಇವಾಗ ಆ, ಮೂರ್ ಜನ ಬಂದ್ರಲ್ಲ, ಇನ್ನು ಇವಾಗ ಚೆನ್ನಾಗಿದೆ.
ಎಂಟರ್ಟೈನ್ಮೆಂಟ್ ಇದೆಯಾ ಅಥವಾ ಹೇಗಿದೆ?
ಗಿಲ್ಲಿದೊಂದು ಚೆನ್ನಾಗಿದೆ. ಆ, ರಕ್ಷಿತಾ ಇವಾಗ ಕನ್ನಡ ಚೆನ್ನಾಗಿ ಮಾತಾಡ್ತಿದ್ದಾಳೆ. ಅದು ಹೋಲ್ಸ್ಕೊಂಡ್ರೆ ಮಲ್ಲಮ್ಮಂದು ಇನ್ನೊಂದ್ ಸ್ವಲ್ಪ ಪಿಕಪ್ ಆಗ್ಬೇಕು. ಅವರು ಅವ್ರಿವ್ರ ಮಾತು ಕಟ್ಕೊಂಡು ಸ್ವಲ್ಪ ಇನ್ನೂ ಸ್ವಲ್ಪ ಪಿಕಪ್ ಆಗ್ಬೇಕು. ಮತ್ತೆ ಇನ್ಯಾರು?
ಮ- ಉತ್ತರ ಕರ್ನಾಟಕದಿಂದ ಮಾಳು ನಿಪನಾಳ್ ಅಂತ ಇದ್ದಾರೆ ಮನೆಯಲ್ಲಿ.
ಅವನ್ ಯಾರ ಜೊತೆನೂ ಮಾತಾಡಿದ್ದೇ ನೋಡಿಲ್ಲ. ಅವನ್ ಪಾಡಾಯ್ತು, ಅವನಾಯ್ತು, ಅವ್ನ್ ಪಾಡಾಯ್ತು, ಹಂಗೆ ಇದ್ದಾನೆ. ಆಟಾಡೋದು ಆಟಾಡೋದು ಚೆನ್ನಾಗ್ ಆಡ್ತಿದ್ದಾನೆ. ಆದ್ರೆ ಮಾತುಕತೆ ಎಲ್ಲ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮಾತಾಡ್ಬೇಕು ಅವನು.
ಇವಾಗ ವೈಟ್ ಕಾರ್ಡ್ ಎಂಟ್ರಿ ಮೂಲಕ ರಘು ಅಂತ ಬಂದಿದ್ದಾರೆ, ಸೂರಜ್ ಅಂತ ಬಂದಿದ್ದಾರೆ.
ಹಾ, ಅವರು ಚೆನ್ನಾಗಿ ಮಾಡ್ತಾ ಇದ್ ಮಾಡಿದ್ರು. ಬಿ ಬಿ ಕ್ಯಾಂಪಸ್ ಅಂತ ಹೇಳ್ಬಿಟ್ಟು ಮಾಡಿದ್ರಲ್ಲ, ಅದು ಚೆನ್ನಾಗ್ ಬಂತು ಅದು.
ಹ್ಮ್. ಈಗ ಮಲ್ಲಮ್ಮ ಇದ್ದಾರೆ ಮತ್ತೆ.
ಮಲ್ಲಮ್ಮನ ಬಗ್ಗೆ ಮಾತಾಡಿದ್ನ ಬೇಡ.
ಅಕ್ಕ, ಇನ್ನು ಗಿಲ್ಲಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಅಕ್ಕ?
ಗಿಲ್ಲಿ ತುಂಬಾ ಫೇಮಸ್ ಆದ. ಅವನ ಹಾಡುಗಳೆಲ್ಲ ತುಂಬಾ ಫೇಮಸ್ಗಳಾಗಿದ್ದಾವೆ.
ಹ್ಮ್
ಅವನ್ ಒಂದೊಂದ್ ಮಾತು ಕೂಡ ಅವನ್ದು ಫೇಮಸ್ ಆಗಿದೆ.
ಹ್ಮ್
ಅವ್ನ್ ಏನೇ ಒಂದೇ ಒಂದ್ ವರ್ಡ್ ಮಾತಾಡಿದ್ರು ಅದನ್ನ ಆಲ್ರೆಡಿ ಫೇಮಸ್ ಮಾಡೋ ತರ ಇದ್ದಾರೆ ಇವಾಗ.
ಹ್ಮ್ ಓಕೆ. ಆಮೇಲೆ ಗಿಲ್ಲಿಗೆ ಯಾವಾಗ್ಲೂನು ಈ Ashwini gowda ಬಂದ್ಬಿಟ್ಟು ಜಗಳ ಮಾಡ್ಕೊಂಡ್ ಬರ್ತಾ ಇರ್ತಾಳೆ. ಆ, ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ಆದ್ರೂ Ashwini gowda ಜಗಳ ಆಡ್ಬೇಕು ಅಂತಲ್ಲ, ಅವಳು ಜಗಳ ಆಡಕ್ಕೆ ಅಂತಾನೆ ಆಲ್ರೆಡಿ ಅವಳಲ್ಲೇ ಪ್ಲಾನ್ ಮಾಡ್ಕೊಂಡೇ ಇರ್ತಾಳೆ.
ಹ್ಮ್
ಅದು ಸ್ವಲ್ಪ ಸಿಕ್ಕಿದ್ರೆ ಸಾಕು, ಅವಳು ಸ್ಟ್ಯಾಂಡ್ ತಗೊಳಕ್ಕೋಸ್ಕರ ಓಡಾಡ್ತಾನೆ ಇರ್ತಾಳೆ.
ಹ್ಮ್ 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 ಇನ್ನು ರಿಷಿಕಾಗೆ ಆ ಈತ ವೋಟ್ ಮಾಡಿಲ್ಲ, ಬೇರೆ ಏಳ್ ಜನ ವೋಟ್ ಮಾಡಿದ್ರು.
ಅವಳು
ಆ ಆದ್ರೆ ಇವ್ ಇವನ್ ಮೇಲೆ ಅವರು ಈಗ ಎಲ್ಲ ದ್ವೇಷ ಸಾಧಿಸ್ತಾ ಇದಾರೆ ಅಂತ ಅನಿಸ್ತಾ ಇದೆಯಾ ಹೇಗೆ?
ಅದೇನು ಗೊತ್ತಾ, ಕುತ್ಕೊಂಡ್ ಮಾತಾಡ್ತಾರಲ್ಲ ಅವರೆಲ್ಲ, ಅವ್ರೆಲ್ರೆಡಿ ಆಲ್ರೆಡಿ ಅವಳು ಹೊರ್ಗಡೆ ನೋಡ್ಕೊಂಡ್ ಬಂದಿದ್ದಾಳೆ. ಇನ್ನೊಬ್ರು ಇನ್ನೊಬ್ರ ಹೆಸರು ಏನದು?
ರಿಷಿಕಾ.
ರಿಷಿಕಾ, ರಿಷಿಕಾ ಅಲ್ಲ, ಇನ್ನೊಬ್ಳು ಇವಾಗ ಹಾ ರಿಷಾ.
ರಿಷಾ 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 ಗೌಡ.
ಅವಳು ಹೊರ್ಗಡೆ ಆಲ್ರೆಡಿ ಎಲ್ಲ ನೋಡಿದ್ದಾಳೆ.
ಹ್ಮ್
ಹಂಗಾದ್ರೂ ಕೂಡ ತಿರ್ಗಾ ಅವಳು ಅದೇ ಗ್ರೂಪ್ಗೆ ಸೇರ್ಕೊಂಡು ತಿರ್ಗಾ ಅದೇನೇ ಮಾಡ್ತಿದ್ದಾಳೆ.
ಹ್ಮ್
ಅವಳು ಏನ್ ಬಿಗ್ ಬಾಸ್ ಹೊರ್ಗಡೆ ನೋಡ್ಕೊಂಡ್ ಬಂದಿದ್ದಾಳೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅವಳಿಗೆ ಪ್ಲಾನು.
ಹ್ಮ್ ಅದೇ ಅಕ್ಕ, ಆ, ಈ ಸರಿ ಯಾರು ಗೆಲ್ಬೇಕು ಅಂತ ಅನಿಸ್ತಾ ಇದೆ ನಿಮ್ಗೆ?
ಗಿಲ್ಲಿನಿ.
ಗಿಲ್ಲಿನೇ ಗೆಲ್ಬೇಕು ಅಂತ ಅನಿಸ್ತಾ ಇದೆ.